ಬ್ಲಡ್ ಬಾಡಿಯಲ್ಲಾಗಲಿ ಬ್ರೈನಲ್ಲಾಗಲಿ ಎಲ್ಲಿ ಕ್ಲಾಟ್ ಆಗುತ್ತೋ ಅದು ಹಂಗೆ ಇರುತ್ತೆ, ಕ್ಲಿಯರ್ ಆಗಲ್ಲ. ಈ ಪ್ಯಾರಾಲಿಸಿಸ್ ಆದ ಪೇಷಂಟ್ಗೆ ಈ ಮೂರು ದಿವಸ ಈ ಮೂರು ಎಣ್ಣೆ ಕುಡಿಸ್ಬಿಟ್ರೆ ಶರೀರದ ಯಾವುದೇ ಭಾಗ, ಬ್ರೈನು, ತಲೆ, ಬಾಡಿ ಇನ್ನೆಲ್ಲಾದರೂ ಕ್ಲಾಟ್ಸ್ ಅನ್ನೋದು ಆಗಲ್ಲ. ಬಿಳಿ ಲಕ್ಕಿ, ಕರಿ ಲಕ್ಕಿ ಅಂತ ಎರಡು ಮೂರು ರೀತಿ ಇದೆ, ಯಾವ ಸಿಕ್ಕಿದ್ರು ಓಕೆ. ಉಮ್ಮತ್ತಿಯಲ್ಲೇ ಒಂದು ಇನ್ನೂರು ಗ್ರಾಮ್ ತಗೊಳ್ಳಿ. ಒಂದು ಎರಡು ಮೂರು ವರ್ಷಕ್ಕೆ ನಿಮ್ಮ ಆಸ್ತಿ ಪಾಸ್ತಿ ಮಾರಿ ಕೂಡ ಖರ್ಚು ಮಾಡಿರ್ತೀರ. ಈ ಎಣ್ಣೆಗೆಲ್ಲ ನೀವೇನು ದುಡ್ಡು ಕೊಡೋ ಅವಶ್ಯಕತೆ ಇಲ್ಲ. ಸಿಂಪಲ್ಲಾಗಿ ಮಾಡಿಕೊಂಡ್ರೆ ನಿಮಗೆ ನಿಮಗಾಗೆ ಆಗುತ್ತೆ. ಆ ಥರ ಎಲ್ಲರೂ ಮಾಡ್ಕೊಳ್ಳಿ. ಶರೀರದಲ್ಲಿ ವಾತ ಪಿತ್ತ ಜಾಸ್ತಿ ಆಗಿ ಆಗಲಿ, ಪಕ್ಷಘಾತ ಪಕ್ಷವಾತ ಅಂದರೆ ಪ್ಯಾರಾಲಿಸಸ್, ಸ್ಟ್ರೋಕ್ ಅಂತ ಕೂಡ ಕರಿತಿರ್ತೀರ, ಇದೆಲ್ಲ ಆಗಿರುತ್ತೆ. ಇದಾದದು ಕೆಲವ್ರಿಗೆ ನೋಡಿ ಬರೀ ಇಲ್ಲಿ ಇಷ್ಟು ಮಾತ್ರ ಕಣ್ಣಿಂದ ಮೇಲ್ಗಡೆ, ಕೆಲವ್ರ ತಲೆ, ಕೆಲವರು ಪೂರ್ತಿ ಶರೀರ, ಕೆಲವ್ರಿಗೆ ತ ಕೈ ತಲೆ, ಕೆಲವರು ಒಂದು ಕಾಲು ಕೈ ಕೂಡ ಬಿದ್ದೋಗಿ ಎದ್ದೇಳೋಕ್ಕಾಗ್ದಿರ ವರ್ಷಾನುಗಂಟೆಗಳೇ ಇರ್ತಾರೆ. ಇವರು ಪಕ್ಷವಾತ ಅನ್ನೋದು ಬಂದ ಕೂಡಲೇ ಫಸ್ಟ್ ಮಾಡೋ ಕೆಲಸ ಏನಂದರೆ ಹಾಸ್ಪಿಟ್ಲಿಗೆ ಎತ್ಕೊಂಡು ಹೋಗ್ಬಿಟ್ಟು I C ಯುಲಿ ಹಾಕೋದು. ಪ್ಯಾರಾಲಿಸಸ್ ಆಗಿರೋ ಪೇಷಂಟ್ ಚಳಿ ಗಾಳಿ ಕೋಲ್ಡಲ್ಲಿ ಇರಬಾರ್ದು ಯಾವುದೇ ಕಾರಣಕ್ಕೂ, ಬೆಚ್ಚಗೆ ಬಿಸಿ ಬಿಸಿಯಾಗಿರಬೇಕು. ಹಳೆ ಕಾಲದಲ್ಲಿ ನಮ್ಮ ಪ್ರತಿ ಊರಲ್ಲಿ ಒಂದು ನಾಟಿ ವೈದ್ಯರು ಅಥವಾ ಋಷಿಗಳು, ಮುನಿಗಳು, ಗುರುಗಳು, ಮಹಾನುಭಾವರು ಇರೋರು. ಯಾರಿಗೆ ಸಮಸ್ಯೆ ಬಂದರೂ ಒಂದು ಎಲೆ ಸೊಪ್ಪು ಕಾ ಹಚ್ಚೋದಕ್ಕೋ ಕುಡಿಯೋದಕ್ಕೋ ಕೊಟ್ಟು ಕ್ಲಿಯರ್ ಮಾಡೋರು. ಈ ಥರ ಈ ಕಾಲದಲ್ಲಿ ಯಾರೂ ಇಲ್ಲ. ಇವಾಗ ಒಂದು ಏರಿಯಾಗೆ ಹತ್ತು ಹಾಸ್ಪಿಟ್ಲ್ ಇದೆ, ಲಕ್ಷಾಂತರ ರೂಪಾಯಿ ಎತ್ಕೊಂಡೋಗಿ ಮಲಗ್ತೀರಾ, ಒಂದು ತರ್ಟಿ ಪರ್ಸೆಂಟ್ ಇಲ್ಲ ಫಾರ್ಟಿ ಪರ್ಸೆಂಟ್ ರಿಕವರಿ ಆಗಿಬಿಟ್ಟು ಬೆಡ್ ಮೇಲೆ ಮಲಗಿರ್ತಾರೆ, ಇಲ್ಲ ಎದ್ದೇಳೋಕ್ಕಾಗ್ದಿರ ವರ್ಷಾನುಗಂಟ್ಲೆ. ಇದು ಯಾಕೆ ಹಂಗೆ ಆಗುತ್ತೆ ಅಂದರೆ I C U L ಹಾಕಿ ನೀವು ಗ್ಲುಕೋಸ್ ಹಾಕೋದ್ರಿಂದ ಬ್ಲಡ್ ಬಾಡಿಯಲ್ಲಾಗಲಿ ಬ್ರೈನಲ್ಲಾಗಲಿ ಎಲ್ಲಿ ಕ್ಲಾಟ್ ಆಗುತ್ತೋ ಅದು ಹಂಗೆ ಇರುತ್ತೆ, ಕ್ಲಿಯರ್ ಆಗಲ್ಲ. ಇದು ಕ್ಲಿಯರ್ ಆಗಬೇಕು. ಪಕ್ಷವಾತ ಬಂದಿದೆ ಅಂದರೆ ನಮ್ಮ ಹಳೆ ಪದ್ಧತಿಲಿ ಏನು ಹೇಳುತ್ತೆ ಅಂದರೆ, ಪ್ಯಾರಾಲಿಸಿಸ್ ಆಗಿದ್ದ ದಿವಸ ಹಿಂಗಾಗಿದೆ ಒಂದು ಮನುಷ್ಯನಿಗೆ ಬಿದ್ದೋಗಿದೆ ಅಂದಾಗ ಹೊಟ್ಟೆ ತುಂಬ ಜೇನುತುಪ್ಪ ಕುಡಿಸ್ಬೇಕು. ಅವ್ರು ಎಷ್ಟು ಕುಡಿತಾರೋ ಅಷ್ಟು ಜೇನುತುಪ್ಪ ಒಂದಿನ. ಇನ್ನೊಂದು ದಿನ ಮಾರನೇ ದಿವಸ ನಾಟಿ ಹಸುವಿನ ತುಪ್ಪ, ನಾಟಿ ಹಸುವಿನ ತುಪ್ಪ ಹೊಟ್ಟೆ ದ ಹೊಟ್ಟೆ ತುಂಬ ಅವ್ರು ಎಷ್ಟು ಕುಡಿತಾರೋ ಅಷ್ಟು ಕುಡಿಸ್ಬೇಕು. ಮೂರನೇ ದಿವಸ ಎಳ್ಳು, ನಮ್ಗೆ ಬಿಳಿ ಎಳ್ಳು ಕರಿ ಎಳ್ಳು ನಾವು ಅಡುಗೆಗೆ ಬಳಸೋದು ತಿನ್ನೋದು, ಆ ಎಳ್ಳೆಣ್ಣೆ ಒರಿಜಿನಲ್ ಪ್ಯೂರ್ ಆಗಿರೋದನ್ನು ಹೊಟ್ಟೆ ತುಂಬ ಕುಡಿಸ್ಬಿಡ್ಬೇಕು. ಈ ಪ್ಯಾರಾಲಿಸಿಸ್ ಆದ ಪೇಷಂಟ್ಗೆ ಈ ಮೂರು ದಿವಸ ಈ ಮೂರು ಎಣ್ಣೆ ಕುಡಿಸ್ಬಿಟ್ರೆ ಶರೀರದ ಯಾವುದೇ ಭಾಗ, ಬ್ರೈನು, ತಲೆ, ಬಾಡಿ ಇನ್ನೆಲ್ಲಾದರೂ ಕ್ಲಾಟ್ಸ್ ಅನ್ನೋದು ಆಗಲ್ಲ. ಕೈ ಕಾಲು ಎಲ್ಲೂ ಹಿಂಗೆ ಬಿಗಿ ಹಾಕ್ಕೊಂಡು ಹಿಂಗೆ ಬಿದ್ದೋಗ್ಬಿಟ್ಟು ಸೋದಿನ ಇಲ್ದಿರ ಹೋಗಲ್ಲ. ಫ್ರೀಯಾಗಿ ಅವ್ರು ಹೆಂಗಿರ್ತಾರೋ ಹಂಗೆ ಇರುತ್ತೆ. ಆ ನಂತರ ನಿಮಗೆ ಗೊತ್ತಿರೋ ನಾಟಿ ವೈದ್ಯರ ಹತ್ರ ಆಗಲಿ ಅಥವಾ ಬೇರೆ ಯಾವುದೇ ಒಂದು ಔಷಧಿ ಆಗಲಿ ಕೊಟ್ಟಾಗ ಇವರು ಒಂದು ತಿಂಗಳಲ್ಲಿ ನಾರ್ಮಲ್ ಏನೂ ಗೊತ್ತೇ ಆಗಲ್ಲ. ಹಂಗಿಲ್ದಿರ ನೀವು ಎತ್ಕೊಂಡೋಗಿ ಐಸಿಲ್ ಹಾಕ್ಬಿಟ್ಟು ಡೈರೆಕ್ಟಾಗಿ ಏನೇನೋ ಮಾಡಿ ಇಲ್ಲದ ಔಷಧಿಗಳು ಕೊಟ್ಟು ಕೊಟ್ಟು ಒಂದು ಹತ್ತು ವರ್ಷ ಇಪ್ಪತ್ತು ವರ್ಷ ಪೇಷಂಟಾಗಿ ಮಲಗಿಸ್ತೀರ.
ಸರಿ, ಆ ಇಪ್ಪತ್ತು ವರ್ಷ ಸೇವೆ ಮಾಡೋಕ್ಕೆ ನಿಮ್ಮಿಂದ ಆಗತ್ತಾ ಅಂದರೆ ಆರು ತಿಂಗಳು ಒಂದು ವರ್ಷ ಕಷ್ಟಪಟ್ಟು ಮಾಡ್ತೀರಾ, ಇರೋ ಬರೋ ದುಡ್ಡು ಖಾಲಿ ಆಗುತ್ತೆ, ನಿಮ್ಮ ಮನೆಗೆ ಬರೋ ದುಡ್ಡು ಕಡಿಮೆ ಆಗ್ಬಿಡುತ್ತೆ, ಆದಾಯ ಇರಲ್ಲ. ಮನೇಲಿ ಬ ತಂದಾಕೋರಿಗೆ ಹಿಂಗೆ ಆಯ್ತಂದರೆ ಯಾರೂ ಇರಲ್ಲ, ನೋಡ್ಕೊಳ್ಳೋಕ್ಕಾಗಲ್ಲ, ಪ್ರತಿಯೊಬ್ಬರಿಗೂ ಬೇಜಾರಾಗಿ ಬೋರ್ ಹೊಡಿತದೆ. ಅಂಥವರು ದುಡ್ಡು ಖರ್ಚಿಲ್ದಿರ ನಿಮಗೆ ನೀವಾಗ ಮಾಡ್ಕೊಳ್ಳೋಂಥ ನಿಮ್ಮ ಅಕ್ಕಪಕ್ಕ ಸಿಗುವಂಥ ಗಿಡಮೂಲಿಕೆಗಳಲ್ಲಿ ಒಂದು ಅದ್ಭುತವಾದ ಔಷಧಿ ಹೇಳ್ತಿದ್ದೀನಿ. ಇದು ಎಣ್ಣೆ ಮಾತ್ರ, ಹೊಟ್ಟೆಗೆ ಇನ್ನೊಂದು ವಿಡಿಯೋದಲ್ಲಿ ಇರುತ್ತೆ, ಅದನ್ನು ನೋಡ್ಕೊಳ್ಳಿ. ಇಲ್ಲಿ ನೋಡಿ, ಇದಕ್ಕೆ ಬೇಕಾಗಿರೋದು ಕಸ್ವಿಂದ ಎಲೆ ನೋಡ್ತಿದ್ದೀರಲ್ವಾ, ಇದನ್ನು ತೆಲುಗಲ್ಲಿ ಕಸ್ವಿಂದ ಹಾಕು ಅಂತ ಕರೀತಾರೆ. ಇದು ಪ್ಯಾರಾಲಿಸಿಸ್ ಮೇಲೆ ಅದ್ಭುತವಾದ ಔಷಧಿ ಗಿಡ. ಇದನ್ನು ಇದರ ರಸ ಇನ್ನೂರು ಗ್ರಾಮ್ ತಗೊಳ್ಳಿ. ಇಲ್ಲಿ ನೋಡಿ, ಎರಡನೇ ಪದಾರ್ಥ ಲಕ್ಕಿ ಸೊಪ್ಪು. ಇದನ್ನು ತೆಲುಗಲ್ಲಿ ವಾವಿಲ್ ಹಾಕು ಅಂತ ಕೂಡ ಕರೀತಾರೆ. ಇದು ಕನ್ನಡದಲ್ಲಿ ಲಕ್ಕಿ ಸೊಪ್ಪು. ಇದರಲ್ಲಿ ಬಿಳಿ ಲಕ್ಕಿ, ಕರಿ ಲಕ್ಕಿ ಅಂತ ಎರಡು ಮೂರು ರೀತಿ ಇದೆ, ಯಾವ ಸಿಕ್ಕಿದ್ರು ಓಕೆ. ಈ ಲಕ್ಕಿ ಸೊಪ್ಪು ಪೇಸ್ಟ್ ತಗೊಳ್ಳಿ, ಯಾಕಂದರೆ ಇದರ ರಸ ತೆಗೆಯೋದು ನಿಮ್ಮಿಂದ ಆಗಲ್ಲ. ಇದರ ಪೇಸ್ಟ್ ಇನ್ನೂರು ಗ್ರಾಮ್. ಅದೇ ರೀತಿ ಇದು ಅರಳು ಗಿಡ, ಅರಳೆಣ್ಣೆ, ಎರಂಡ ತೈಲ ಅಂತ ಕರಿತೀವಲ್ಲ ಅದು. ಆ ಕಾಲದಲ್ಲಿ ಇದನ್ನು ಪ್ರತಿಯೊಬ್ಬರು ಬಳಸೋರು, ಅದಕ್ಕೆ ಯಾವ ರೋಗ ಇರ್ತಿರಲಿಲ್ಲ. ಇದು ಆಹಾರದಲ್ಲೂ ಬಳಸೋರು, ಆರೋಗ್ಯಕ್ಕೂ ಬಳಸೋರು, ತಲೆಗೂ ಬಳಸೋರು. ಇದು ಸಮೂಲ, ಬೇರು, ಕಾಂಡ, ಕಾಯಿ, ಎಲೆ ಎಲ್ಲ ಒಂದು ನೂರು ಗ್ರಾಮ್. ಅದೇ ರೀತಿ ಇಲ್ಲಿ ನೋಡಿ, ಇದು ಕುಪ್ಪಿ ಸೊಪ್ಪು, ಕುಪ್ಪಿಂಟ ಹಾಕು ಅಂತ ತೆಲುಗಲ್ಲಿ ಕರೀತಾರೆ, ಕುಪ್ಪಿ ಸೊಪ್ಪು ಅಂತ ಕನ್ನಡದಲ್ಲಿದೆ. ಇನ್ನೂ ಹಲವಾರು ಹೆಸರುಗಳಿರುತ್ತೆ. ಇದು ಎಲ್ಲರ ಮನೆಗಳ ಹತ್ರ ಎಲ್ಲ ಕಡೆ ಸಿಗುತ್ತೆ. ಇದು ತುಂಬ ಅದ್ಭುತವಾದ ಗಿಡ, ಔಷಧಿ ಗಿಡ. ಇದು ಸಮೂಲ ತಗೊಂಬಂದು ಚೆನ್ನಾಗಿ ಪೀಸ್ ಪೀಸ್ ಮಾಡಿ ಪೇಸ್ಟ್ ಒಂದು ನೂರು ಗ್ರಾಮ್. ಇಲ್ಲಿ ನೋಡಿ, ಕರಿ ಉಮ್ಮತ್ತಿ, ಬಿಳಿ ಉಮ್ಮತ್ತಿ ಅಂತ ಹೇಳ್ತಾರೆ. ನಾಲ್ಕೈದು ರೀತಿ ಇದರಲ್ಲಿ ಏಳು ವೆರೈಟೀಸ್ ಇದೆ. ನಿಮಗೆ ಕರಿ ಸಿಕ್ಕಿದ್ರೆ ಶ್ರೇಷ್ಠ, ಯಾವ ಸಿಕ್ಕಿದ್ರೂ ಬಳಸ್ಕೋಬೋದು, ತೊಂದರೆ ಇಲ್ಲ. ಇದರಲ್ಲಿ ಒಂದು ಹನ್ನೊಂದು ಈ ಉಮ್ಮತ್ತಿ ಕಾಯಿ ನೋಡ್ತಿದ್ರಲ್ಲ, ಇದು ಕಾಯಿ, ಇದು ಉಮ್ಮತ್ತಿ ಕಾಯಿ, ಹನ್ನೊಂದು ಕಾಯಿ ಈ ಕಾಯಿ. ಅದೇ ರೀತಿ ಈ ಸು ಎಲೆ ಒಂದು ಇನ್ನೂರು ಗ್ರಾಮ್, ಉಮ್ಮತ್ತಿ ಎಲೆ ಒಂದು ಇನ್ನೂರು ಗ್ರಾಮ್ ತಗೊಳ್ಳಿ. ಇಲ್ಲಿ ನೋಡಿ, ಇದು ಬಂದು ತಂಗಿಡಿ, ತಂಗಡಿ ಸೊಪ್ಪು. ಇದು ನಾವು ಶುಗರ್ ಮೇಲೆ, ನರಗಳ ಮೇಲೆ ಎಲ್ಲ ಚೆನ್ನಾಗಿ ಬಳಸೋ ಹೈಯೆಸ್ಟ್ ಕ್ಯಾಲ್ಸಿಯಂ ಗಿಡಮೂಲಿಕೆ. ಇದ್ರದ್ದು ಒಂದು ನೂರು ಗ್ರಾಮ್ ಎಲೆ ಪೇಸ್ಟ್. ಇಲ್ಲಿ ನೋಡಿ, ಇದು ಕರ್ಪೂರ ಎಲೆ. ಇದು ನಾರ್ಮಲ್ಲಾಗೆ ಬಳಸ್ಬೋದು, ಬಳಸಿಲ್ಲ ಅಂದರೂ ಪ್ರಾಬ್ಲಮ್ ಇಲ್ಲ, ಸಿಕ್ಕಿದ್ರೆ ಓಕೆ, ಸಿಕ್ಕಿಲ್ಲ ಅಂತ ತೊಂದರೆ ಇಲ್ಲ. ಕರ್ಪೂರದ ಎಲೆ ಇದು, ನೀಲಗಿರಿ ಎಲೆ ಅಂತೀವಲ್ಲ ಅದು. ಇದು ಒಂದು ನೂರು ಗ್ರಾಮ್ ಪೇಸ್ಟ್. ಅದೇ ರೀತಿ ಈ ಎಕ್ಕದ ಎಲೆ ಒಂದು ಹನ್ನೊಂದು ಎಲೆ ಹಣ್ಣಾಗಿರೋದು, ಹನ್ನೊಂದು ಎಲೆ ಈ ಥರ ಹಸಿ ಎಲೆ, ಇದನ್ನು ಪೇಸ್ಟ್ ಮಾಡಿ ಇಟ್ಕೋಬೇಕು. ಇದು ಕೀಳೋನಾಗ ಮಾತ್ರ ಜಾಗ್ರತೆ, ಕಣ್ಣಿಗೆ ಬಿತ್ತಂದರೆ ನಿಮ್ಮ ಕಣ್ಣು ಹೋಗ್ಬಿಡ್ತದೆ. ಇಲ್ಲಿ ನೋಡಿ, ಮುಖ್ಯವಾದ ಪದಾರ್ಥ ಇದು ನಮಗೆ ಅತಿ ಬಲ, ಅತಿ ಬಲ ಗಿಡ ಇದು. ಯೆಲ್ಲೋ ಕಲರ್ ಹೂವು ಬಿಡುತ್ತೆ. ಇದನ್ನು ನಾವು ಚಿಕ್ಕವಾಗ ಚಕ್ರದ ಕಾಯಿ ಅಥವಾ ಬಾಚಿನಿಗೆ ಗಿಡ ಅಂತ ಕರಿತಿದ್ವಿ. ಇದರ ಬೇರುಗಳು ನೋಡಿ ಹೆಂಗಿದೆ. ಈ ಬೇರುಗಳು ಒಂದು ಇಪ್ಪತ್ತೊಂದು ಬೇರು ಕಿತ್ಕೊಬರ್ಬೇಕು. ಯಾಕಂದರೆ ಈ ಅತಿ ಬಲದಲ್ಲಿ ಬೇರೆ ತುಂಬ ಮುಖ್ಯವಾದ ಪಾತ್ರ. ಈ ಬೇರನ್ನು ಕಿತ್ಕೊಂಬಂದು ಈ ಅಷ್ಟು ಪೇಸ್ಟ್ಗಳೆಲ್ಲ ಒಂದು ಕಬ್ಬಿಣದ ಬಾಣಲಿ ಅಥವಾ ಒಂದು ತಾಮ್ರದ ಪಾತ್ರೆ ಆಗಲಿ, ಅದರಲ್ಲಿ ಹಾಕ್ಬಿಟ್ಟು ಎಣ್ಣೆ, ಈ ಪೇಸ್ಟ್ ಎಷ್ಟಿದೆ ಒಂದು ಲೀಟ್ರ್ ಆಯ್ತು ಅಂದ್ಕೊಳ್ಳಿ, ಎಲ್ಲ ಸೇರಿ ಒಂದು ಕೆ ಜಿ ಬಂತು ಅಂದ್ಕೊಳ್ಳಿ, ಒಂದು ಕೆ ಜಿ ಒಂದೂವರೆ ಕೆ ಜಿವರೆಗೂ ಹಾಕ್ಬೋದು. ಆ ಒಂದೂವರೆ ಕೆ ಜಿ ಮೂರು ಥರ ಎಣ್ಣೆ ಹಾಕಬೇಕು. ಯಾವುದಪ್ಪ ಅಂದರೆ ಅದೇ ರೀತಿ ಇದಕ್ಕೆ ಮುಖ್ಯವಾದ ಪದಾರ್ಥ ಇನ್ನೊಂದು ಇಲ್ಲಿ ನೋಡಿ, ಹೊಂಗೆ ಮರದ ಚಕ್ಕೆ. ಇವೆಲ್ಲ ನೂರು ನೂರು ಹಾಕಿದಾಗ ಈ ಹೊಂಗೆ ಮರದ ಚಕ್ಕೆ ಅರ್ಧ ಕೆ ಜಿ ಹಾಕ್ಬೇಕು, ಯಾಕಂದರೆ ಇದು ತುಂಬ ಇಂಪಾರ್ಟೆಂಟು. ಹೊಂಗೆ ಮರದ ಚಕ್ಕೆ ಅರ್ಧ ಕೆ ಜಿ. ಈ ಚಕ್ಕೆನ ಹಾಕಿ ಆ ನಂತರ ತೂಕ ಹಾಕ್ಕೋಬೇಕು. ಇವೆಲ್ಲ ಎಷ್ಟು ಬಂದಿದೆ ಅಂದಾಗ ಅದಕ್ಕೆ ಸಮ ಪ್ರಮಾಣ ಅಥವಾ ಇನ್ನೊಂದು ಒಂದು ಅರ್ಧ ಪಟ್ಟು ಜಾಸ್ತಿ ಎಣ್ಣೆ. ಇವಾಗ ಸಪೋಸ್ ಇವೆಲ್ಲ ಒಂದು ಕೆ ಜಿ ಬಂತು ಅಂದ್ಕೊಳ್ಳಿ, ಒಂದು ಅರ್ಧ ಲೀಟ್ರು ಹೊಂಗೆ ಮರದ ಎಣ್ಣೆ, ಹೊಂಗೆ ಎಣ್ಣೆ ಸಿಗುತ್ತೆ, ಸಾಸಿವೆ ಎಣ್ಣೆ ಸಿಗುತ್ತೆ. ಆ ಸಾಸಿವೆ ಎಣ್ಣೆ ಒಂದು ಅರ್ಧ ಲೀಟ್ರು, ಹೊಂಗೆ ಎಣ್ಣೆ ಅರ್ಧ ಲೀಟ್ರು, ಎಳ್ಳೆಣ್ಣೆ, ಒಳ್ಳೆ ಎಣ್ಣೆ ಎಳ್ಳೆಣ್ಣೆ ಅಂತ ಕರಿತೀವಿ, ಆ ಎಳ್ಳೆಣ್ಣೆ ಅರ್ಧ ಲೀಟ್ರು. ಈ ಮೂರು ಎಣ್ಣೆಗಳು ಒಂದೂವರೆ ಲೀಟ್ರ್. ಇವೆಲ್ಲ ಒಂದು ಕೆ ಜಿ ಬಂದರೆ ಒಂದೂವರೆ ಲೀಟ್ರ್ ಎಣ್ಣೆ. ನ್ಯಾಚುರಲ್ಲಾಗಿ ಗಾಣದಲ್ಲಿ ಆಡಿಸಿರೋ ಎಣ್ಣೆ ಬಳಸ್ಕೊಳ್ಳಿ, ಎಲ್ಲರಿಗೂ ರಿಸಲ್ಟ್ ಬರುತ್ತೆ. ಇವಷ್ಟು ವಸ್ತುಗಳು ಈ ಪೇಸ್ಟು ಎಣ್ಣೆ ಎಲ್ಲ ಹಾಕ್ಬಿಟ್ಟು ಪಾತ್ರೆ ಸ್ವಲ್ಪ ದೊಡ್ಡದಿರಲಿ, ಯಾಕೆಂದರೆ ಉಕ್ಕುತ್ತೆ, ಉಕ್ಕದಾಗ ಚೆಲ್ಲದಿರ ವೇಸ್ಟ್ ಮಾಡಿದಿರ ಮಾಡ್ಕೊಳ್ಳಿ. ಇದು ಇಷ್ಟು ಕಾಯೋದಕ್ಕೆ ನಿಮಗೆ ಒಂದು ಐದರಿಂದ ಆರು ಏಳು ಗಂಟೆ ಸಮಯ ಕೂಡ ಬೇಕಾಗುತ್ತೆ. ಸಣ್ಣ ಉರಿಯಲ್ಲಿ ಸ್ಟವ್ ಮೇಲಾಗಲಿ ಒಲೆ ಮೇಲಾಗಲಿ ಇಟ್ಟು, ಒಲೆ ಆದರೆ ತುಂಬ ಶ್ರೇಷ್ಠ, ಇಟ್ಟು ಕುದಿಸ್ತಾ ಬಂದರೆ ಈ ಪೇಸ್ಟ್ ಎಲ್ಲ ಸೀದೋಗಿ, ಅಂದರೆ ಈ ರಸಾಲ ಇಮುರಿ ಎಣ್ಣೆ ಮಾತ್ರ ಉಳ್ಕೊಂಡು ಈ ಪಿಪ್ಪು ಇದರಲ್ಲಿ ಏನಿರುತ್ತೋ ಅದು ಮೇಲ್ಗಡೆಗೆ ಬರಬೇಕು. ಆ ಥರ ಬರೋ ಗಂಟ ಕಾಯಿಸಿ. ಆ ಥರ ಬಂದ ಮೇಲೆ ಇಲ್ಲಿ ನೋಡಿ ವಾಮು, ನಾವು ಅಡುಗೆಗೆ ಬಳಸೋ ವಾಮ್, ಈ ವಾಮ್ ಒಂದು ನೂರು ಗ್ರಾಮ್. ಅದೇ ರೀತಿ ಪೆಪ್ಪರ್ ಕಾಳುಮೆಣಸು ಒಂದು ನೂರು ಗ್ರಾಮ್. ಇಲ್ಲಿ ನೋಡಿ ಅಕ್ಕಳ ಕರ ಇದೊಂದು ನೂರು ಗ್ರಾಮ್. ಅದೇ ರೀತಿ ಜೀರಿಗೆ, ಈ ಜೀರಿಗೆ ಒಂದು ನೂರು ಗ್ರಾಮ್. ಇವಷ್ಟನ್ನು ಅರ್ಧ ಪರ್ಧ ಜಜ್ಜಿಬಿಟ್ಟು ಈ ಪೇಸ್ಟ್ ಎಲ್ಲ ಆಗಿ ಇಮುರೋಗಿ ಇದರಲ್ಲಿರೋ ಇದೆಲ್ಲ ತೆಗೆದುಬಿಡಿ, ವೇಸ್ಟ್ ಪದಾರ್ಥ ಮೇಲ್ಗಡೆ ಪಿಪ್ ಬೋಂಡ ಥರ ತೇಲಿರುತ್ತೆ ಅದೆಲ್ಲ ತೆಗೆದುಬಿಟ್ಟು ಈ ನಾಲ್ಕು ಪದಾರ್ಥಗಳನ್ನು ಆ ಎಣ್ಣೆಗೆ ಹಾಕಿ ಲಾಸ್ಟ್ ಮೂಮೆಂಟಲ್ಲಿ ಹಾಕ್ಬಿಟ್ಟು, ಸಣ್ಣ ಉರಿನೇ ಇರಬೇಕು, ಉರಿ ಜಾಸ್ತಿ ಇಟ್ಟರೆ ಇದರಲ್ಲಿರೋ ಗುಣ ಎಲ್ಲ ಹೋಗ್ಬಿಡ್ತಾವೆ ಸುಟ್ಟು ಆವ್ರಿ ಹೊಗೆ ರೂಪದಲ್ಲಿ, ಹಂಗೆ ಹೋಗ್ಬಾರ್ದು. ಸಣ್ಣ ಉರಿಯಲ್ಲಿ ಹಾಕಿ ಇದನ್ನೆಲ್ಲ ಇಳಿಸ್ಕೊಂಡು ಆ ನಂತರ ಒಂದು ಮುಕ್ಕಾಲು ಭಾಗ ಬಿಸಿ ಕಡಿಮೆ ಆದಮೇಲೆ ಒಂದು ನೂರು ಗ್ರಾಮ್ ಗಡ್ಡೆ ಕರ್ಪೂರ, ಒರಿಜಿನಲ್ ಗಡ್ಡೆ ಕರ್ಪೂರ ಈ ಪೌಡ್ರ್ ಮಾಡಿ ಎಣ್ಣೆಲಿ ಹಾಕ್ಬಿಟ್ಟು ಇದನ್ನು ಪ್ರತಿದಿನ ನಿಮ್ಮ ಕಾಲು, ಕೈ, ತಲೆ ಎಲ್ಲೆಲ್ಲಿ ಪಕ್ಷವಾತ ಆಗಿ ಸೋದಿನ ತಪ್ಪೋಗಿದೆ, ಸ್ಪರ್ಶ ಇಲ್ಲ, ಕೈಗಳು ಹಿಂಗಾಗ್ಬಿಟ್ಟಿದೆ, ಇಲ್ಲ ಏನೂ ಎತ್ತಕ್ಕಾಗ್ತಿಲ್ಲ, ಕಾಲು ನಡೆಯೋಕ್ಕಾಗ್ತಿಲ್ಲ, ಮೂಮೆಂಟೇ ಇಲ್ಲ ಅನ್ನೋರು ಕೂಡ ಇದನ್ನು ಪ್ರತಿದಿನ ಅಪ್ಲೈ ಮಾಡ್ತು ಚೆನ್ನಾಗಿ ಮಸಾಜ್ ಮಾಡ್ತಾ ಬಂದರೆ ಮೇಲ್ಗಡೆಯಿಂದ ಅಪ್ಲೈ ಕೆಳಗಡೆಗೆ ಮಾಡಿ, ಕೆಳಗಿಂದ ಮೇಲೆ ಎತ್ತಬಾರ್ದು ಯಾವತ್ತು, ಮೇಲಿಂದ ಕೆಳಗಡೆಗೆ ಮಸಾಜ್ ಮಾಡಬೇಕು. ಆ ಥರ ಮಾಡ್ತಾ ಬಂದರೆ ಈಗ ಈ ಕೈ ಆಗಿದೆ ಅಂದ್ಕೊಳ್ಳಿ, ಈ ಬೆರಳುಗಳು ನೋಡಿ ಈ ಥರ ಈ ಬೆರಳುಗಳು ಅದೇ ರೀತಿ ಹಿಂಗೆ ಈ ಥರ ಮಾಡ್ಬೋದು. ಹಿಂಗೆ ಮೇಲಕ್ಕೆ ಎತ್ತಬಾರ್ದು, ಈ ಥರ ಮಾಡ್ಬೋದು. ಇದು ನೋಡಿ, ಈ ಥರ ಎಲ್ಲ ಮಸಾಜ್ ಮಾಡ್ತಾ ಬಂದರೆ ಖಂಡಿತವಾಗ್ಲೂ ಕೈ ಕಾಲು ಯಾವುದೇ ಭಾಗದಲ್ಲಿ ನಿಮ್ಮ ಪಕ್ಷವಾತ ಪ್ಯಾರಾಲಿಸಿಸ್ ಆಗಿದ್ದರೂ ರಿಸಲ್ಟನ್ನು ಸಿಗುತ್ತೆ, ನಿಧಾನಕ್ಕೆ ರಿಕವರಿ ಆಗ್ತೀರ. ಇನ್ನು ಕೆಲವರು ಅತಿ ಆಸೆ ಗತಿ ಕೇಳು, ಒಂದು ತಿಂಗಳಲ್ಲಿ ಹೋಗ್ಬಿಡ್ತದೆ, ಹದಿನೈದು ದಿವಸದಲ್ಲಿ ಸರಿ ಹೋಗುತ್ತೆ ಅಂತೀರ. ನೀವು ಹಾಸ್ಪಿಟ್ಲ್ ಔಷಧಿಗಳು ಬಳಸಿ ಇಪ್ಪತ್ತು ವರ್ಷ ಅದೇ ಥರ ಬೆಡ್ ಮೇಲೆ ಮಲಗಿರ್ತೀರ. ನಾನು ಗ್ಯಾರಂಟಿ ಕೊಡ್ತೀನಿ, ನಿಮ್ಗೆ ಎಷ್ಟೇ ವರ್ಷ ಆಗಿರಲಿ ಪಕ್ಷವಾತ ಬಂದು ಐದರಿಂದ ಆರು ತಿಂಗಳಲ್ಲಿ ನಾರ್ಮಲ್ ಆಗುತ್ತೆ ಈ ಔಷಧಿಗಳು ಬಳಸ್ಕೊತಾ ಬಂದರೆ. ಇದು ಒಂದೇ ಎಣ್ಣೆ ಬಳಸಿದ್ರೆ ಅಲ್ಲ, ಮತ್ತು ನಾನು ಹೊಟ್ಟೆಗೂ ಔಷಧಿಗಳು ಹೇಳ್ತೀನಿ, ಅದರ ಜೊತೆ ಈ ಎಣ್ಣೆ ಔಷಧಿ ಎರಡನ್ನೂ ಬಳಸ್ತಾ ಬನ್ನಿ, ಖಂಡಿತವಾಗ್ಲೂ ರಿಕವರಿ ಆಗ್ತಾರೆ. ಎಷ್ಟು ವರ್ಷದ ಎಷ್ಟು ಹಳೇದಾಗಿದ್ರು ಕೂಡ. ಇದೆಲ್ಲ ನಿಮ್ಮಿಂದ ಮಾಡ್ಕೊಳ್ಳೋಕೆ ಆಗಿಲ್ಲ ಅಂದಾಗ ಮಾತ್ರ ನನ್ನ ಹತ್ರಕ್ಕೆ ಬಂದರೆ ಇದಕ್ಕೆ ಸಂಬಂಧಪಟ್ಟಿದ್ದ ಔಷಧಿಗಳು ನಾನು ಕೊಡ್ತೀನಿ, ಯಾರಾದರೂ ಬಳಸ್ಕೊತ ಬರ್ಬೋದು, ಏನು ತೊಂದರೆ ಇಲ್ಲ. ಇದನ್ನು ಸಾಧ್ಯ ಆದಷ್ಟು ಈ ಥರ ಸಮಸ್ಯೆಗಳಿರೋರ್ಗೆ ವಿಡಿಯೋ ಶೇರ್ ಮಾಡಿ. ಯಾಕಂದರೆ ಈ ಕಾಲದಲ್ಲಿ ಎಷ್ಟೋ ಜನಕ್ಕೆ ದುಡ್ಡಿಲ್ಲ, ಒಂದು ಎರಡು ಮೂರು ವರ್ಷಕ್ಕೆ ನಿಮ್ಮ ಆಸ್ತಿ ಪಾಸ್ತಿ ಮಾರಿ ಕೂಡ ಖರ್ಚು ಮಾಡಿರ್ತೀರ. ಈ ಎಣ್ಣೆಗೆಲ್ಲ ನೀವೇನು ದುಡ್ಡು ಕೊಡೋ ಅವಶ್ಯಕತೆ ಇಲ್ಲ, ಸಿಂಪಲ್ಲಾಗಿ ಮಾಡಿಕೊಂಡ್ರೆ ನಿಮಗೆ ನಿಮಗಾಗೆ ಆಗುತ್ತೆ. ಆ ಥರ ಎಲ್ಲರೂ ಮಾಡ್ಕೊಳ್ಳಿ. ಆಗದೇ ಇದ್ದವ್ರು ಮಾತ್ರ ನನ್ನ ಹತ್ರಕ್ಕೆ ಬನ್ನಿ, ಔಷಧಿ ಸಿಗುತ್ತೆ. ಈ ವಿಷಯನ ಇಲ್ಲಿ ತಿಳಿಸ್ತಾ, ಈ ಪಕ್ಷವಾತ ಬಂದವರು ವಾತ ಪದಾರ್ಥ, ತಂಪು ಪದಾರ್ಥಗಳು ಅಂದರೆ ಕೋಲ್ಡ್, ನಿಮ್ಮ ಶರೀರನ ಕೋಲ್ಡ್ ಮಾಡೋವಂಥದ್ದು ಯಾವುದು ಬಳಸಬಾರ್ದು. ವಾತ ವಾಯು ಜಾಸ್ತಿ ಮಾಡೋದು, ಗ್ಯಾಸ್ಟ್ರಿಕ್ ಬರೋದನ್ನು ಬಳಸಬಾರ್ದು. ಜಾಸ್ತಿ ನೀವು ಚಳಿ ಗಾಳಿಯಲ್ಲಿ ಹೋಗ್ದಿರ ಔಷಧಿಗಳು ಬಳಸ್ತಾ ಈ ಎಣ್ಣೆ ಹಚ್ಕೊತ ಬಂದರೆ ನಿಮ್ಮ ಸಮಸ್ಯೆ ಕ್ಲಿಯರ್. ಇಷ್ಟು ಮಾತ್ರ ಈ ವಿಡಿಯೋಲಿ ತಿಳಿಸ್ತಾ ಇಲ್ಲಿ ಇದು ಮುಗಿಸ್ತಾ ಇದ್ದೀನಿ. ಇನ್ನೂ ಬೇರೆ ಸಮಸ್ಯೆಗಳಿಗೆ ಮುಂದಿನ ವೀಡಿಯೋಗಳಲ್ಲಿ ಹೇಳ್ತಾ ಇರ್ತೀನಿ, ನೋಡ್ತಾ ಬನ್ನಿ. ನಮಸ್ತೆ.